ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ 7ನೇ ತರಗತಿಯ ಅಧ್ಯಾಯ 12 ಅಭ್ಯಾಸ 12.2ರಲ್ಲಿನ ಪ್ರಶ್ನೆಗಳನ್ನು ನಾವು ಬಿಡಿಸಿದ್ದೇವೆ. ಇನ್ನು ಮುಖ್ಯ ಪ್ರಶ್ನೆ 3ನ್ನು ಬಿಡಿಸ್ಕೋತಾ ಹೋಗೋಣ. ಮೊದಲೇದು ಒಂದನೇ ಲೆಕ್ಕ, ವೈ ಸ್ಕ್ವೇರ್ನಿಂದ ಮುಖ್ಯ ಪ್ರಶ್ನೆ ಮೂರೊಳಗೆ ಏನು ಕೇಳಿದ್ದಾರೆ ಅವರು? ಕಳೆಯಿರಿ ಅಂತ ಕೇಳಿದ್ದಾರೆ. ಒಂದನೇ ಪ್ರಶ್ನೆ, ವೈ ಸ್ಕ್ವೇರ್ನಿಂದ ಮೈನಸ್ ಫೈವ್ ವೈಯನ್ನು ಕಳೆಯಿರಿ. ಹೌದಾ? ಇದನ್ನು ಯಾವ ರೀತಿ ನಾವು ಬರ್ಕೋಬೇಕಂದ್ರೆ ವೈ ಸ್ಕ್ವೇರ್ನಿಂದನ ಏನು ಮಾಡಬೇಕು ನಾವು? ಮೈನಸ್ ಫೈವ್ ವೈ ಸ್ಕ್ವೇರನ್ನು ಕಳಿಬೇಕು. ಹೌದಾ? ಕಳೆಯಿರಿ ಅಂದಾಗ ನಾವು ಏನು ಮಾಡಬೇಕು? ಮೈನಸ್ ಚಿಹ್ನೆ ಹಾಕಬೇಕು. ನೆಕ್ಸ್ಟ್ ಮೈನಸ್ ಫೈವ್ ವೈ ಸ್ಕ್ವೇರನ್ನು ಈ ರೀತಿ ನಾವು ಏನು ಮಾಡ್ಬೇಕು? ಅದನ್ನು ಬರ್ಕೋಬೇಕು. ನೆಕ್ಸ್ಟ್ ಏನು ಮಾಡ್ಬೇಕು? ಈಗ ಲೆಕ್ಕ ಸಿಂಪ್ಲಿಫಿಕೇಶನ್ ಮಾಡ್ಕೋತ ಹೋಗ್ಬೇಕು. ಈಗ y square minus into minus plus five y square. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್, ನಾವೇನು ಮಾಡಬೇಕು? ಕೂಡಿಸ್ಬೇಕು. ಅಂದರೆ ಎಷ್ಟಾಯ್ತು ಈಗ? ಸಿಕ್ಸ್ ವೈ ಸ್ಕ್ವೇರ್. ಇದು ಆನ್ಸರ್. ನೆಕ್ಸ್ಟ್ ಎರಡನೇದು, 12 ಎಕ್ಸ್ ವೈನಿಂದ ಸಿಕ್ಸ್ ಎಕ್ಸ್ ವೈಯನ್ನು ನಾವೇನು ಮಾಡಬೇಕು? ಕಳಿಬೇಕು. ಹೌದಾ? ಈಗ 12 ಎಕ್ಸ್ ವೈನಿಂದ ಮೈನಸ್ ಕಳೀರಿ ಅಂದಾಗ ನಾವು ಮೈನಸ್ ಮಾಡ್ಬೇಕು. ಆಮೇಲೆ six x y minus 12 x y minus into plus minus six x y. ಹೌದು, ಇದು ಮೈನಸ್ ಇದೆ, ಇದು ಮೈನಸ್ ಇದೆ, ಎರಡು ಮೈನಸ್ ಇದ್ರೆ ನಾವು ಕೂಡಿಸ್ಬೇಕು. 12 ಮತ್ತು 6ನ್ನು ಕೂಡಿಸಿದಾಗ ನಮ್ಗೆ ಎಷ್ಟಾಗ್ತದಲ್ಲಿ? 18 ಎಕ್ಸ್ ವೈ. ಇದೇನಪ್ಪ ಅಂತಂದ್ರೆ ಇದರ ಆನ್ಸರು. ನೆಕ್ಸ್ಟ್ ಎ ಪ್ಲಸ್ ಬಿನಿಂದ ಎ ಮೈನಸ್ ಬಿಯನ್ನು ಕಳೆಯಿರಿ. A plus B minus A minus B. ಈಗ ನಾವೇನು ಮಾಡ್ಬೇಕು? ಮೊದಲಿಗೆ ಬ್ರಕೆಟನ್ನು ಬಿಡಿಸೋಣ. A plus B plus in minus into plus minus A minus into minus plus B. ಓಕೆನಾ? ಇಲ್ಲಿ ನೋಡ್ರಿ, ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಇದೇನಾಯಿತು? A plus A minus A ಏನಾಯಿತು? ಕ್ಯಾನ್ಸಲ್ ಆಯಿತು. ಒನ್ ಬಿ ಒನ್ ಬಿ ಕೂಡಿಸಿದ್ರೆ ಎಷ್ಟಾಯ್ತಲ್ಲೇ? ಟೂ ಬಿ. ಇದೇನಪ್ಪ ಅಂತಂದ್ರೆ ಆನ್ಸರ್ ಆಯಿತು. ನೆಕ್ಸ್ಟ್ ನಾಲ್ಕನೇದು ನೋಡೋಣ. B bracket five minus A ನಿಂದ ಎ ಬ್ರಕೆಟ್ ಬಿ ಮೈನಸ್ ಫೈವ್ ಅನ್ನು ಏನು ಮಾಡ್ಬೇಕು ನಾವು? ಕಳಿಬೇಕು. ಹೌದಾ? ಈಗ ನೋಡ್ರಿ, B bracket five minus A ಇದರಿಂದ ಮೈನಸ್ ಯಾವುದನ್ನು ನಾವು ಕಳಿಬೇಕು? A bracket B minus five ಅನ್ನು ನಾವೇನು ಮಾಡ್ಬೇಕು ಈಗ? ಕಳಿಬೇಕು. ಈಗ ನಾವೇನು ಮಾಡೋಣ? ಬ್ರಕೆಟನ್ನು ಬಿಡಿಸೋಣ. ಬಿ ಇಂಟು ಫೈವ್ ಅಂದರೆ ಏನಾಯ್ತು? ಫೈವ್ ಬಿ ಆಯಿತು. Minus a b minus minus into plus minus a into b a b minus into minus plus ಎ ಇಂಟು ಫೈವ್ ಅಂದರೆ ಏನಾಯಿತು ಅಲ್ಲಿ? ಫೈವ್ ಎ ಆಯಿತು, ಹೌದಾ? ಇಲ್ಲಿ ನೋಡ್ರಿ, ಈಗ ಇದು ಫೈವ್ ಬಿ, ಇದು ಸೇಮ್ ಚರಾಕ್ಷರ ಯಾವ್ದು ಇದರಲ್ಲಿ? ಇದು ಒಂದೇ ಇದೆ same. A B A B ಚರಾಕ್ಷರ same ಇವೆ, ಇವೆಲ್ಲ ಡಿಫ್ರೆಂಟ್ ಇವೆ. ಫೈವ್ ಬಿ ಎಂದು ಒಂದಿದೆ, ಆಮೇಲೆ ಫೈವ್ ಎ ಇದೆ, ಆಮೇಲೆ minus a b minus a b, ಹೌದಾ? ಈಗ ನೋಡ್ರಿ, ಫೈವ್ ಎ ಪ್ಲಸ್ ಫೈವ್ ಬಿ, ಇವೆರಡು ಮೈನಸ್ ಇದೆ. ನಾವೇನು ಮಾಡಬೇಕು? ಕೂಡಿಸ್ಬೇಕು. One a b one a b ಕೂಡಿಸಿದ್ರೆ ಎಷ್ಟಾಯ್ತಲ್ಲೇ? Two A B. ಇದೇನಪ್ಪ ಅಂತಂದ್ರೆ ಇದರ ಆನ್ಸರು. ಐದನೇ ಲೆಕ್ಕ, ನಾಲ್ಕು m square minus three m n plus ಏಯ್ಟ್ನಿಂದ minus m square plus five m ಎನ್ನನ್ನು ಕಳೀರಿ ಅಂತ ಹೇಳಿದಾರೆ ಅವರು. ಈಗ ನಾವು four m square minus three m n plus eight ಇದರಿಂದ ನಾವು ಏನು ಮಾಡಬೇಕು? ಕಳಿಬೇಕು. ಯಾವುದನ್ನು, ಯಾವ ಬೀಜೋಕ್ತಿಯನ್ನು ಕಳಿಬೇಕಪ್ಪ ಅಂತಂದ್ರೆ minus m square plus five m n, ಹೌದಾ? ಇಲ್ಲಿ ನೋಡ್ರಿ, four m square minus three m n plus eight, minus into minus plus m square, minus into plus minus five m n, ಹೌದಾ? ಎಮ್ ಸ್ಕ್ವೇರ್ ಇರ್ತಕ್ಕಂಥ ಬೀಜ ಪದಗಳು ಅದಾವೆ ನೋಡ್ರಿ, ಅದಾವೆ ಎರಡು ಅದಾವೆ. ಹಾಗಾಗಿ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಹಾಗಾಗಿ ನಾಲ್ಕು ಎಮ್ ಸ್ಕ್ವೇರ್ ಒನ್ ಎಮ್ ಸ್ಕ್ವೇರನ್ನು ಕೂಡಿಸಿದಾಗ ನಮಗಲ್ಲಿ ಫೈವ್ ಎಮ್ ಸ್ಕ್ವೇರ್ ಆಯಿತು. Minus three m n minus five m n, ಇವೆರಡು ಅನ್ನ ಎರಡು ಮೈನಸ್ ಇವೆ, ಹಾಗಾಗಿ ನಾವು ಕೂಡಿಸ್ಬೇಕು. ಕೂಡಿಸಿದ್ರೆ ಏನಾಯ್ತಪ್ಪ ಅಂತಂದ್ರಲ್ಲಿ ಮೈನಸ್ ಏಟ್ ಎಮ್ ಎನ್ ಆಯಿತು, ಪ್ಲಸ್ ಏಟ್ ಅನ್ನೋದು ಹಾಗೆ ಉಳಿತದೆ. ಇದು ಏನು ಆನ್ಸರು. ಆರನೇ ಲೆಕ್ಕ, ಫೈವ್ ಎಕ್ಸ್ ಮೈನಸ್ ಟೆನ್ನಿಂದ minus x square plus ten x minus five ಅನ್ನು ಕಳೆಯಿರಿ ಅಂತ ಹೇಳಿದ್ದಾರೆ ಅವರು. ಈಗ five x minus ten minus bracket minus five x square plus ten x minus five. ಈಗ ನಾವೇನು ಮಾಡಬೇಕು? ಬ್ರಕೆಟನ್ನು ಬಿಡಿಸ್ಬೇಕು. Five x minus ten minus into minus plus x square minus into plus minus ten x minus into minus plus five. ಈಗ ನೋಡ್ರಿ, ಸೇಮ್ ಚರಾಕ್ಷರ ಯಾವ್ದು ನೋಡ್ರಿ, ಇಲ್ಲಿ ಫೈವ್ ಎಕ್ಸ್ ಇದೆ, ಮೈನಸ್ ಟೆನ್ ಎಕ್ಸ್ ಇದೆ, ಒಂದು ಮೈನಸ್ ಇದೆ, ಒಂದು ಪ್ಲಸ್ ಇದೆ. ಹಾಗಾಗಿ ನಾವೇನು ಮಾಡೋದು? ಕಳಿಬೇಕು. ಟೆನ್ ಒಳಗೆ ಫೈವ್ ಕಳೆದ್ರೆ ಎಷ್ಟಾಯಿತು? ಮೈನಸ್. ಈ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದರಿಂದ ನಾವು ಮೈನಸ್ ಐದು ಆಗ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಫೈವ್ ಎಕ್ಸ್ ಸ್ಕ್ವೇರ್ ಒಂದೇ ಇದೆ, ಅದನ್ನು ಹಾಗೆ ಇಡೋಣ. ನೆಕ್ಸ್ಟ್ ಮೈನಸ್ ಟೆನ್ ಇದೆ, ಪ್ಲಸ್ ಫೈವ್ ಇದೆ, ಇದರಲ್ಲಿ ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರೆ ಮೈನಸ್ ಫೈವ್ ಆಯಿತು. ಇದೇನಪ್ಪ ಅಂದ್ರೆ ಆನ್ಸರ್. ಏಳನೇ ಲೆಕ್ಕ, three a b minus two a square minus two b ಸ್ಕ್ವೇರ್ನಿಂದ five a square minus seven a b plus five b ಸ್ಕ್ವೇರನ್ನು ನಾವೇನು ಮಾಡಬೇಕು? ಕಳಿಬೇಕು. ಈಗ three a b minus two a square minus two b square ಇದರಿಂತ ನಾವು ಈ ಬೀಜೋಕ್ತಿಯನ್ನು ಏನು ಮಾಡಬೇಕು? ಕಳಿಬೇಕು. Five a square minus seven a b plus five b square.
Three a b minus two a square minus two b square plus into minus minus five a square minus into minus plus seven a b minus into plus minus five b square. ಈಗ ನೋಡ್ರಿ, ಸೇಮ್ ಚರಾಕ್ಷರ ಯಾವ್ದು ನೋಡ್ಕೋರಿ. ಈಗ ಇಲ್ಲಿ ನೋಡ್ರಿ, ಮೈನಸ್ ಟು ಎ ಸ್ಕ್ವೇರ್ ಅಂದಿದೆ, ಇಲ್ಲಿ ಮೈನಸ್ ಫೈವ್ ಎ ಸ್ಕ್ವೇರ್ ಇದೆ. ಇವೆರಡು ಮೈನಸ್ ಇದು ಇರುವುದರಿಂದ ನಾವೇನು ಮಾಡಬೇಕು? ಅಲ್ಲಿ ಕೂಡಿಸ್ಬೇಕು, ಮೈನಸ್ ಸೆವೆನ್ ಎ ಸ್ಕ್ವೇರ್. ಇಲ್ಲಿ ನೋಡ್ರಿ, ಮೈನಸ್ ಟು ಬಿ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಫೈವ್ ಬಿ ಸ್ಕ್ವೇರ್ ಇದೆ. ಏನಾಯ್ತಪ್ಪ ಅಲ್ಲಿ ಕೂಡಿಸಿದ್ರೆ? Seven b square. Next three a b ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. ತ್ರೀ ಎ ಬಿ ಮತ್ತು ಸೆವೆನ್ ಎ ಬಿಗಳನ್ನು ನಾವು ಕೂಡಿಸಿದ್ರಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಟೆನ್ ಎ ಬಿ ಆಗ್ತದೆ. ಇದು ಆನ್ಸರ್. ಎಂಟನೇ ಲೆಕ್ಕ, five p square plus three q square minus p ಕ್ಯೂನಿಂದ four p q minus five p q square minus three p ಸ್ಕ್ವೇರನ್ನು ನಾವೇನು ಮಾಡಬೇಕು? ಕಳಿಬೇಕು. ಈಗ five p square plus three q square minus p q, ಇದರಿಂದ ನಾವೇನು ಮಾಡಬೇಕು? ಈ ಬೀಜೋಕ್ತಿಯನ್ನು ನಾವೇನು ಮಾಡೋದು? ಕಳಿಬೇಕು. ಬ್ರೆಕೆಟ್ ಹಾಕೋರಿ. ಹಾಕ್ಕೊಂಡು four p q minus five q square minus three p square. Five p square plus three q square minus p q minus into plus minus minus four p q minus into minus plus five q square minus into minus plus three p square. Same ಚರಾಕ್ಷರ ಯಾವ್ದು ನೋಡ್ಕೊರಿ. ಫೈವ್ ಪಿ ಸ್ಕ್ವೇರ್ ಇದೆ, ಇಲ್ಲೊಂದು ತ್ರೀ ಪಿ ಸ್ಕ್ವೇರ್ ಇದೆ. ಫೈವ್ ಪಿ ಮತ್ತು ತ್ರೀ ಪಿ ಸ್ಕ್ವೇರನ್ನು ಕೂಡಿಸಿದಾಗ ಅಲ್ಲಿ ಏಟ್ ಪಿ ಸ್ಕ್ವೇರ್ ಆಯಿತು. ಇನ್ನು q square, three q square ಇದೆ, ಇಲ್ಲಿ ಫೈವ್ ಕ್ಯೂ ಸ್ಕ್ವೇರ್ ಇದೆ. ಎರಡು ಕೂಡಿಸಿದ್ರೆ ಏಟ್ ಕ್ಯೂ ಸ್ಕ್ವೇರ್ ಇದೆ, ಹೌದಾ? ನೆಕ್ಸ್ಟ್ ಇದು ಮೈನಸ್ ಇದೆ, ಇದು ಮೈನಸ್ ಇದೆ. ಪಿ ಕ್ಯೂ ಐತಿ, ಇಲ್ಲಿ ಪಿ ಕ್ಯೂ ಐತೆ, ಹೌದಾ? ಇವೇನಾಯಿತು? ಸೇಮ್ ಚರಾಕ್ಷರ ಆಯ್ತು. ಹಾಗಾಗಿ ನಾವು ಏನು ಮಾಡಬೇಕು? ಇಲ್ಲೇ ಕೂಡಿಸು. ಇದು ಮೈನಸ್ ಇದೆ, ಇದು ಮೈನಸ್ ಇದೆ ಅಂದ್ರೆ ನಾವು ಕೂಡಿಸ್ಬೇಕು. ಇದು one p q, four p q ಕೂಡಿಸಿದ್ರೆ ಎಷ್ಟಾಯ್ತು ಅಲ್ಲಿ? ಮೈನಸ್ ಫೈವ್ ಪಿ ಕ್ಯೂ ಆನ್ಸರ್ ಇದ್ರದ್ದು. ಮುಖ್ಯ ಪ್ರಶ್ನೆ ನಾಲ್ಕರೊಳಗೆ ಸಬ್ ಪ್ರಶ್ನೆ ಎ ಅನ್ನು ನೋಡೋಣ. ಈಗ two x square plus three x y ಅನ್ನು ಪಡೆಯಲು x square plus x y plus y ಸ್ಕ್ವೇರ್ಗೆ ಏನನ್ನು ಕೂಡಿಸಬೇಕು? ಮಕ್ಕಳೇ, ನೀವು ಕ್ವಶನ್ ಮೊದಲು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಈ ಬೀಜೋಕ್ತಿಯನ್ನು ಪಡೆಯಲು ಯಾವುದನ್ನು ನಾವು ಕೂಡಿಸಿದ್ರೆ, ಈ ಬೀಜೋಕ್ತಿಗೆ ಯಾವುದನ್ನು ನಾವು ಕೂಡಿಸಿದ್ರೆ ಈ ಬೀಜೋಕ್ತಿ ನಮಗೆ ದೊರಿತೈತಿ ಅಂತ ಕೇಳಿದಾರೆ ಅವರು, ಹೌದಾ? ಈಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಬೀಜೋಕ್ತಿ ನೋಡಿ, ಇದ್ರೊಳಗೆ ನಾವು ಇದನ್ನ ಕಳೆದು ಬಿಟ್ಟಿವಿ ಅಂದ್ರೆ ಏನಾಗ್ತದೆ ನಮ್ಗೆ? ಅದು ಸಿಗ್ತದೆ. ಬಂದ ಉತ್ತರದೊಳಗೆ ನಾವು ಇದನ್ನ ಕೂಡಿಸಿದಾಗ ನಮ್ಗೆ ಇದನ್ನ ಬೀಜೋಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅದು ಹೆಂಗೆ ಅನ್ನೋದನ್ನು ನಾ ಇಲ್ಲಿ ಬಿಡಿಸ್ತೀನಿ, ನೋಡ್ಕೋತ ಹೋರಿ. ಈಗ ಫಸ್ಟಿಗೆ ನಾವು ಏನು ಮಾಡಬೇಕು? ಟೂ ಎಕ್ಸ್ ಸ್ಕ್ವೇರ್ ಇದೊಂದು ಬೀಜೋಕ್ತಿ ಕೊಟ್ಟಿದ್ದಾರೆ ಅವರು, two x square plus three x y, ಹೌದಾ? ಅದರೊಳಗೆ ನಾವು ಇದನ್ನು ಕಳೆದು ಬಿಡಬೇಕು, minus x square plus x y plus y square. ಈಗ ನೋಡಿರಿ, ಟೂ X square plus 3xy, plus into minus minus x square, minus into plus minus xy, plus into minus into plus minus y square. ಹೌದಾ? ಇಲ್ಲಿ ಸೇಮ್ ಚರಾಕ್ಷರ ಯಾವ ಇದೆ ನೋಡ್ಕೊರಿ. ಇಲ್ಲಿ ಟೂ ಎಕ್ಸ್ ಸ್ಕ್ವೇರ್ ಇದೆ, ಇದು ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ. ಹೌದಾ? ಟೂದೊಳಗೆ ಒನ್ ಕಳೆದ್ರೆ ಒನ್ ಎಕ್ಸ್ ಸ್ಕ್ವೇರ್ ಉಳಿತು. ನಾವು ಎಕ್ಸ್ ಸ್ಕ್ವೇರನ್ನು ಹಾಗೆ ಇಡೋಣ. ಇಲ್ಲಿ ನೋಡ್ರಿ, ತ್ರೀ ಎಕ್ಸ್ ವೈ ಇದೆ, ಇಲ್ಲಿ ಮೈನಸ್ ಎಕ್ಸ್ ವೈ ಇದೆ. ಇದರೊಳಗೆ ಏನು ಮಾಡಬೇಕು? ಕಳಿಬೇಕು. ಕಳೆದ್ರೆ ಎಷ್ಟಾಯ್ತಲ್ಲಿ? ಟೂ ಎಕ್ಸ್ ವೈ ಇದೆ. ಮೈನಸ್ ವೈ ಸ್ಕ್ವೇರನ್ನು ನಾವು ಹಾಗೆ ಇಡೋಣ. ಹೌದಾ? ಇದು ನಮ್ಗೆ ಏನಾಯಿತು? ಇದು ಉತ್ತರ ಸಿಕ್ತು. ಇಲ್ಲಿ ಒಂದು ಬೀಜೋಕ್ತಿ ಸಿಕ್ತು. ಈ ಬೀಜೋಕ್ತಿ ಏನಾಯ್ತಪ್ಪ ನಮಗೆ? ಈ ಬೀಜೋಕ್ತಿಗೆ ಇಲ್ಲಿ ಈಗ ಗೆ ಅತ್ ಕೊಟ್ಟಾರಲ್ಲ, ಈ ಬೀಜೋಕ್ತಿಗೆ ಇದನ್ನ ನಾವು ಕೂಡ್ಸಿದ್ರೆ ಏನಾಕೈತಿ? ಈ ಬೀಜೋಕ್ತಿ ನಮ್ಗೆ ಏನಾಗ್ತೈತಿ? ದೊರಿತೈತಿ. ಇಲ್ಲಿ ಕೂಡ್ಸಿ ನೋಡೋಣ, ಅದು ಬೀಜೋಕ್ತಿ ದೊರಿತೈತೋ ಇಲ್ಲ ನಮಗೆ. ಹೌದಾ? ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕ ಇದು ಬೀಜೋಕ್ತಿಗೆ ನಾವು ಏನು ಮಾಡಬೇಕು? ಬಂದ ಉತ್ತರನ ಕೂಡಿಸ್ಬೇಕು. X square plus xy plus y square. ಇದನ್ನ ನಾವು ಬಂದ ಉತ್ತರ ಐತಲ್ಲ, ಇದನ್ನ ನಾವು ಏನು ಮಾಡೋಣ ಈಗ? ಕೂಡ್ಸೋಣ. ಹೌದಾ? X square plus 2xy minus y square. ಹೌದಾ? ಇಲ್ಲಿ ನೋಡ್ರಿ, plus y square minus y square ಏನಾಯ್ತಪ್ಪ? ಇಲ್ಲ, ಕ್ಯಾನ್ಸಲ್ ಆಯಿತು. One x square one x square ಕೂಡ್ಸಿದ್ರಲ್ಲಿ ಏನಾಯ್ತು ನಮ್ಗೆ? ಟೂ ಎಕ್ಸ್ ಸ್ಕ್ವೇರ್ ಆಯಿತು. Plus xy, one xy ಐತಿ ಇಲ್ಲಿ, ಇಲ್ಲಿ ಟೂ ಎಕ್ಸ್ ವೈ ಇದೆ. ಎರಡು ಕೂಡ್ಸಿದ್ರೆ ಏನಾಯ್ತು ನಮ್ಗೆ? ತ್ರೀ ಎಕ್ಸ್ ವೈ ಆಯಿತು. ಹೌದಾ? ನಮಗೇನಾಯಿತು? ಈ ಬೀಜೋಕ್ತಿ ಪಡೆಯಬೇಕಂತ ನಾವು ಇಲ್ಲಿ ಪಡೆದೀವಿ. ಈ ರೀತಿ ನಾವು ಏನು ಮಾಡಬೇಕು? ಇದನ್ನ ಲೆಕ್ಕಗಳನ್ನು ಮಾಡ್ತಾ ಹೋಗಬೇಕು. ಬಿ ಪ್ರಶ್ನೆ, -3a plus 7b plus 16ನ್ನು ಪಡೆಯಲು 2a plus 8b plus 10ರಿಂದ ಏನನ್ನು ತೆಗೆಯಬೇಕು ಅಂತ ಕೇಳಿ. ತೆಗೆಯಬೇಕು ಅಂತಂದ್ರೆ ಮೈನಸ್ ಅಂತ ಅನ್ಕೋಬೇಕು. ಈಗ ಇದರಿಂದ, ರಿಂದ ಅಂತ ಕೇಳಿದ್ರೆ ಈ ಬೀಜೋಕ್ತಿಯಿಂದ ನಾವು ಏನು ಮಾಡಬೇಕು? ಯಾವುದನ್ನು ನಾವು ಯಾವ ಬೀಜೋಕ್ತಿಯನ್ನು ತೆಗೆದ್ರೆ ನಮ್ಗೆ ಯಾವ್ದು ಬೇಕು, ಈ ಬೀಜೋಕ್ತಿಯನ್ನು ನಾವು ಪಡಿತೀವಿ ಅಂತ ಕ್ವಶನ್ ಕೇಳಿದಾರೆ ಅವರು. ಈಗ ನಾವು ಏನು ಮಾಡಬೇಕು? ಇದನ್ನು ಮೊದಲಿಗೆ ಈ ಬೀಜೋಕ್ತಿಯನ್ನು ಮೊದಲಿಗೆ ಹಚ್ಕೋಬೇಕು. 2a plus 8b plus 10 ತೆಗಿಬೇಕಂದಾಗಲ್ಲಿ ನಾವು ಏನು ಮಾಡಬೇಕು? ಮೈನಸ್ ಹಚ್ಚಬೇಕು. ಆಮೇಲೆ bracket minus 3a plus 7b plus 16. ಈಗ 2a plus 8b plus 10 minus into minus plus 3a minus into plus minus 7b minus into plus minus 16 ಆಯಿತು. ಹೌದಾ? ಈಗ ನೋಡ್ರಿ, ಸೇಮ್ ಚರಾಕ್ಷರ ಟೂ ಎ ಇದೆ, ಇಲ್ಲಿ ತ್ರೀ ಎ ಇದೆ. ಟೂ ಎ ತ್ರೀ ಎ ಕೂಡ್ಸಿದ್ರೆ ಎಷ್ಟಾಯಿತು? 5a plus 8b ಇದೆ, ಇಲ್ಲಿ ಮೈನಸ್ ಸೆವೆನ್ ಬಿ ಇದೆ. ಅಂದರೆ ಎಷ್ಟಾಯಿತು? ಎಂಟರೊಳಗೆ ಏಳು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರೆ ಒಂದು ಉಳೀತು, ಒನ್ ಬಿ ಆಯ್ತಲ್ಲಿ. ನೆಕ್ಸ್ಟ್ ಪ್ಲಸ್ 10 ಇದೆ, ಇಲ್ಲಿ ಮೈನಸ್ 16 ಇದೆ. 16 ಒಳಗೆ 10 ಕಳೆದ್ರೆ ಎಷ್ಟಾಯಿತು? ಸಿಕ್ಸ್ ಆಯಿತು. ಹಾಗಾದರೆ ಇಲ್ಲಿ ಯಾವ ಚಿಹ್ನೆ ಇಡ್ಬೇಕು ನಾವು? ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು? 16. ಅದರ ಹಿಂದೆ ಯಾವುದು? ಮೈನಸ್ ಇದೆ. ಹಾಗಾಗಿ ನಾವಿಲ್ಲಿ ಮೈನಸ್ ಸಿಕ್ಸನ್ನು ಇಡ್ಬೇಕು. ಇದೇನಪ್ಪ ಅಂತಂದ್ರೆ ಇದು ಆನ್ಸರ್.
ಈಗ ಗೊತ್ತಾಯ್ತಾ? ಇದ್ರೊಳಗೆ ನಾವೇನು ಮಾಡಬೇಕು? ಬಂದ ಬೀಜೋಕ್ತಿಯನ್ನು ನಾವು ಮೊದಲಿನ ಏದಾಗ ಬಿಡಿಸಿರ್ತಕ್ಕಂಥ ಲೆಕ್ಕದೊಳಗೆ ಇದನ್ನು ಪಡೀಲಿಕ್ಕೆ ನಾವು ಎಲ್ಲಿ ಕೂಡ್ಸಿದ್ವಲ್ಲ, ಅದನ್ನೇ ಏನು ಮಾಡೋಕೆ ನಾವು ಈಗ ನಾವು ಕಳೆದ್ರೆ, ಇದ್ರೊಳಗೆ ನಾವೇನು ಮಾಡಬೇಕು? ಕಳೆದ್ರೆ ಈ ಬೀಜೋಕ್ತಿಯನ್ನು ನಮ್ಗೆ ದೊರೀತಿ. ಮಕ್ಕಳೇ, ನೀವು ಮನ್ಯಾಗ ಮಾಡಿ ನೋಡ್ರಿ, ಗೊತ್ತಾಗ್ತೈತಿ. ಈ ಇದು ಬಂದಂಥ ಉತ್ತರದೊಳಗೆ ನಾವೇನು ಮಾಡಬೇಕು? ಕಳಿಬೇಕು. ಇದನ್ನು ಕಳೆದ್ರೆ ನಮ್ಗೆ ಏನಾಗ್ತೈತಿ? ಈ ಬೀಜೋಕ್ತಿ ದೊರೀತೈತಿ. ಐದನೇದು ಮುಖ್ಯ ಪ್ರಶ್ನೆ 5, minus x square minus y square plus 6 x y plus 20 ಅನ್ನು ಪಡೆಯಲು 3 x square minus 4 y square plus 5 x y plus 20ರಿಂದ ಏನನ್ನು ತೆಗೆಯಬೇಕು? ಹೌದಾ? ಈ ಬೀಜೋಕ್ತಿಯಿಂದ ನಾವೇನು ಮಾಡಬೇಕು? ಈ ಬೀಜೋಕ್ತಿಯನ್ನು ಕಳಿಬೇಕು. ತೆಗೆಯಬೇಕಂದಾಗಲ್ಲಿ ಏನು ಮಾಡಬೇಕು? ಕಳಿಬೇಕು. ಕಳೆದು ನೋಡೋಣ ಯಾವುದು ಬರ್ತದ ಬೀಜೋಕ್ತಿ ಅನ್ನೋದನ್ನು. ಈಗ ನೋಡ್ರಿ, 3 x square minus 4 y square plus 5 x y plus 20 minus bracket ಹಾಕೋರಿ, minus x square minus y square plus 6 x y plus 20. ಈಗ ನೋಡ್ರಿ, 3 x square minus 4 y square plus 5 x y plus 20 minus into minus plus x square minus into minus plus y square minus into plus minus 6 x y minus into plus minus 20. ಈಗ ನೋಡ್ರಿ, ಸೇಮ್ ಚರಾಕ್ಷರ ಇಲ್ಲಿ 3x ಇದೆ, ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲೊಂದು ಎಕ್ಸ್ ಸ್ಕ್ವೇರ್ ಇದೆ. ಹೌದಾ? 3x 1x ಕೂಡ್ಸಿದ್ರೆ 4 x square. Next y square ಇರ್ತಕ್ಕಂಥ ಬೀಜ ಪದ ಎಲ್ಲಿದೆ ನೋಡ್ರಿ, ಮೈನಸ್ 4 ವೈ ಸ್ಕ್ವೇರ್ ಇದೆ, ಇಲ್ಲಿ ವೈ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಹಾಗಾಗಿ ನಾವೇನು ಮಾಡಬೇಕು? ಕಳಿಬೇಕು. ನಾಲ್ಕರೊಳಗೆ 1 ವೈ ಸ್ಕ್ವೇರನ್ನು ನಾವು ಕಳೆದ್ರೆ ಎಷ್ಟಾಯ್ತಪ್ಪ ಅಲ್ಲಿ? ಮೈನಸ್ 3 ವೈ ಸ್ಕ್ವೇರ್ ಆಯಿತು. ಆಮೇಲೆ 5 ಎಕ್ಸ್ ವೈ ಇದೆ, ಮೈನಸ್ 6 ಎಕ್ಸ್ ವೈ ಇದೆ. ಹಾಗಾಗಿ ಏನು ಮಾಡಬೇಕು? ಇಲ್ಲಿ ಪ್ಲಸ್ ಇದೆ, ಮೈನಸ್ ಇದೆ, ಹಾಗಾಗಿ ನಾವು ಕಳಿಬೇಕು. 6 ಎಕ್ಸ್ ವೈ 5 ಎಕ್ಸ್ ವೈ ಕಳೆದ್ರೆ ಎಕ್ಸ್ ವೈ, 1 ಎಕ್ಸ್ ವೈ ಉಳಿತು. ಆಮೇಲೆ ಪ್ಲಸ್ 20 ಮೈನಸ್ 20 ಇದೆ, ಏನಾಯ್ತು ಇಲ್ಲಿ? ಕ್ಯಾನ್ಸಲ್ ಆಯಿತು. ಏನಪ್ಪ ನಮ್ಮದು ಉತ್ತರ ಯಾವತ್ತಪ್ಪ ಅಂತಂದ್ರೆ 4 x square minus 3 y square minus x y. ಮುಖ್ಯ ಪ್ರಶ್ನೆ 6, ಆರದೊಳಗೆ ಸಬ್ ಪ್ರಶ್ನೆ ಏನು ಎ ಐತಿ, ಅದನ್ನು ನೋಡೋಣ. 3 x minus y plus 11 ಮತ್ತು ಮೈನಸ್ ವೈ ಮೈನಸ್ 11ರ ಮೊತ್ತದಿಂದ 3 x minus y minus 11 ಕಳೆಯಿರಿ ಅಂತ ಹೇಳಿದ್ದಾರೆ. ಮೊದಲು ಪ್ರಶ್ನೆ ಅರ್ಥ ಮಾಡ್ಕೋಬೇಕು. ಈ ಎರಡು ಬೀಜೋಕ್ತಿಗಳನ್ನು ನಾವು ಏನು ಮಾಡಬೇಕು? ಮೊತ್ತ ಅಂದ್ರೆ ಅಲ್ಲಿ ಏನು ಮಾಡಬೇಕು? ಕೂಡಿಸ್ಬೇಕು. ಈ ಮೊತ್ತದಿಂದ ಬಂದ ಉತ್ತರದೊಳಗೆ ನಾವೇನು ಮಾಡಬೇಕು? ಈ ಬೀಜೋಕ್ತಿಯನ್ನು ಏನು ಮಾಡಬೇಕು? ಕಳಿಬೇಕು. ಹೌದಾ? ಈ ಮೊದಲಿಗೆ ಇವೆರಡು ಬೀಜೋಕ್ತಿಯನ್ನು ನಾವು ಏನು ಮಾಡೋಣ? ಕೂಡ್ಸೋಣ. 3 x minus y plus 11 plus minus y minus 11.
Three x minus y plus 11, plus into minus minus y, plus into minus minus 11. ಹೌದಾ? ಈಗ ನೋಡ್ರಿ, ತ್ರೀ ಎಕ್ಸ್ ಹಾಗೆ ಇದು ಪ್ಲಸ್ 11 ಮೈನಸ್ ಅನ್ನು ಕ್ಯಾನ್ಸಲ್ ಆಯಿತು. ಈಗ ತ್ರೀ ಎಕ್ಸ್ ಹಾಗೆ ಉಳಿಲಿ. ಈ ಸೇಮ್ ಚರಾಕ್ಷರ ಇವೆ, ಮೈನಸ್ ವೈ ಮೈನಸ್ ಎರಡು ಮೈನಸ್ ಇರೋದು ನಾವು ಏನು ಮಾಡೋಕಲ್ಲಿ ಕೂಡಿಸ್ಬೇಕು. ಒನ್ ವೈ ಒನ್ ವೈ ಕೂಡಿಸಿದ್ರೆ ಅಲ್ಲಿ ಟೂ ವೈ ಆಯಿತು. ಹೌದಾ? ಈಗ ನಮಗೇನಾಯಿತು? ತ್ರೀ ಎಕ್ಸ್ ಇದು ಮೊತ್ತ ಸಿಕ್ತು ನಮ್ಗೆ. ಇದು ಇವು ಎರಡರ ಬೀಜೋಕ್ತಿಯ ಮೊತ್ತ ಎಷ್ಟಾಯ್ತಪ್ಪ ಅಂತಂದ್ರೆ three x minus two y. ಈ ಮೊತ್ತದಿಂತ ನಾವೇನು ಮಾಡಬೇಕು? ಈ ಬೀಜೋಕ್ತಿಯನ್ನು ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಕಳಿಬೇಕು. ಈಗ ನೋಡ್ರಿ, three x minus two y minus bracket three x minus y minus 11, three x minus two y plus minus into plus minus minus three x minus into minus plus y minus into minus plus 11 ಆಯಿತು. ಹೌದಾ? ಈಗ ಸೇಮ್ ಚರ ತ್ರೀ ಎಕ್ಸ್ ಇದೆ, ಇಲ್ಲಿ ಮೈನಸ್ ತ್ರೀ ಎಕ್ಸ್ ಇದೆ. ಇದೇನಾಯ್ತಪ್ಪ ಅಂತಂದ್ರೆ ಇಲ್ಲಿ ಕ್ಯಾನ್ಸಲ್ ಆಯಿತು. ಹೌದಾ? ಈಗ ಮೈನಸ್ ಟೂ ವೈ ಇದೆ, ಇಲ್ಲಿ ಪ್ಲಸ್ ವೈ ಇದೆ, ಪ್ಲಸ್ 11 ಆಯ್ತು. ಈಗ ನೋಡು, ಮೈನಸ್ ಟೂ ವೈಯನ್ನು ಒನ್ ಪ್ಲಸ್ ವೈ ಒಳಗೆ ಕಳೆದ್ರೆ ನಮ್ಗೆ ಎಷ್ಟಾಯಿತು? ಟೂ ವೈ ಒಳಗೆ ಒನ್ ವೈ ಕಳೆದ್ರೆ ವೈ ಆಯಿತು. ಇಲ್ಲಿ ದೊಡ್ಡ ಸಂಖ್ಯೆ ಯಾವ್ದೈತಪ್ಪ? ಟೂ ಐತಿ. ಅದ್ರ ಹಿಂದಿನ ಚಿಹ್ನೆ ಏನೈತಿ? ಮೈನಸ್. ಹಾಗಾಗಿ ಮೈನಸ್ ವೈ ಆಯ್ತು ಇಲ್ಲಿ. ನೆಕ್ಸ್ಟ್ ಯಾವ್ದು ಉಳಿತಪ್ಪ ಅಂತಂದ್ರೆ 11 ಉಳಿತು. ಆನ್ಸರ್ ಏನು ಬತ್ತಪ್ಪ ಅಂತಂದ್ರೆ ಮೈನಸ್ ವೈ ಪ್ಲಸ್ 11. ಈ ಪ್ರಶ್ನೆ ಫೋರ್ ಪ್ಲಸ್ ತ್ರೀ ಎಕ್ಸ್ ಮತ್ತು five minus four x plus two x ಸ್ಕ್ವೇರ್ಗಳ ಮೊತ್ತದಿಂದ three x square minus five x ಮತ್ತು minus x square plus two x plus ಫೈವ್ಗಳ ಮೊತ್ತವನ್ನು ಕಳೆಯಿರಿ ಅಂತ ಹೇಳ್ಯಾರ. ನೋಡ್ರಿ, ಈ ಎರಡು ಬೀಜೋಕ್ತಿಗಳನ್ನ ಏನು ಮಾಡ್ಕು ಕೂಡಿಸ್ಬೇಕು ಮೊದಲಿಗೆ, ಮತ್ತು ಈ ಎರಡು ಬೀಜೋಕ್ತಿಗಳನ್ನು ಕೂಡಿಸ್ಬೇಕು. ಮೊತ್ತ ಅಂದ್ರೆ ನಾವೆಲ್ಲಿ ಮಾಡೋ ಕೂಡಿಸ್ಬೇಕು. ಈ ಎರಡು ಬೀಜೋಕ್ತಿಗಳನ್ನು ಕೂಡಿಸ್ಬೇಕು, ಈ ಎರಡು ಬೀಜೋಕ್ತಿಗಳನ್ನು ಕೂಡಿಸ್ಬೇಕು. ಬಂದ ಉತ್ತರದಿಂದ ಈ ಎರಡು ಬೀಜೋಕ್ತಿಗಳು ಬಂದಿರ್ತೈತಲ್ಲ, ಬಂದ ಉತ್ತರದ ಏನು ಮಾಡಬೇಕು? ಇಲ್ಲಿ ಬಂದಿರತಕ್ಕಂಥ ಬೀಜೋಕ್ತಿಯಿಂದ ಕೂಡಿಸಿರ್ತಕ್ಕಂಥ ಉತ್ತರವನ್ನು ನಾವೇನು ಮಾಡಬೇಕು? ಕಳಿಬೇಕು. ಕಳೆದಾಗ ನಮ್ಗೆ ಏನಾಗ್ತದಲ್ಲಿ ಉತ್ತರ ದೊರಿತೈತಿ. ಹೌದಾ? ಈಗ ನೋಡ್ರಿ, ಈ ಎರಡು ಬೀಜೋಕ್ತಿಗಳನ್ನು ನಾವು ಕೂಡಿಸೋಣ. ಯಾವುದು? Four plus three x plus five minus four x plus two x square. ಈ ಎರಡು ಬೀಜೋಕ್ತಿಗಳನ್ನು ನಾವು ಮೊದಲಿಗೆ ಕೂಡ್ಸೋಣ. Plus four plus three x plus into plus plus five plus into minus minus four x plus into plus plus two x square. ಈಗ ನೋಡ್ರಿ, ಈ ಸೇಮ್ ಚರಾಕ್ಷರ ಇದೆ, three x minus four x ಇವೆರಡನ್ನ ನಾವು ಏನು ಮಾಡಬೇಕು? ಕಳಿಬೇಕು. ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಕಳಿಬೇಕು. ಫೋರ್ ಒಳಗೆ ತ್ರೀ ಕಳೆದ್ರೆ ಒನ್ ಆಯಿತು, ಒನ್ ಎಕ್ಸ್ ಉಳಿತಲ್ಲಿ. ಅದು ಎಂಥದ್ದು? ಮೈನಸ್ ಎಕ್ಸ್ ಉಳಿತು. ಇಲ್ಲಿ ನೋಡ್ರಿ, ಫೋರ್ ಆಮೇಲೆ ಪ್ಲಸ್ ಟೂ ಎಕ್ಸ್ ಸ್ಕ್ವೇರ್ ಒಂದೇ ಇದೆ, ಅದನ್ನು ಹಾಗೆ ಬರ್ಕೊಳ್ಳೋಣ. ಫೋರ್ ಪ್ಲಸ್ ಫೈವ್ ಇದೆ, ಇವೆರಡು ಪ್ಲಸ್ ಇರೋದ್ರಿಂದ ಏನು ಮಾಡಿ ಕೂಡಿಸ್ಬೇಕು. ಪ್ಲಸ್ ಎಷ್ಟಾಯ್ತಲ್ಲಿ? ನೈನ್ ಆಯಿತು. ಈ ಎರಡು ಬೀಜೋಕ್ತಿಗಳನ್ನು ನಾವು ಈಗ ಕೂಡಿಸಿದ್ವಿ. ನೆಕ್ಸ್ಟ್ ಈ ಎರಡು ಬೀಜೋಕ್ತಿಗಳನ್ನು ನಾವು ಏನು ಮಾಡಬೇಕು? ಕೂಡಿಸ್ಬೇಕು. ಇದು ಒಂದು ಅನ್ಕೋರಿ ಮೊದಲಿಗೆ. ಇವೆರಡು ಬೀಜೋಕ್ತಿಗಳನ್ನು ನಾವು ಕೂಡಿಸೋಣ. Three x square minus five x plus minus x square plus two x plus five.
Three x square minus five x plus into minus minus x square plus into plus plus two x plus into plus plus five. ಹೌದಾ? ಈಗ ನೋಡ್ರಿ, x square three x square ಇದೆ, ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್, ಇವೆರಡು ಕಳೆದ್ರೆ ಏನಾಯ್ತಪ್ಪ? ತ್ರೀ ಒಳಗೆ ಒನ್ ಕಳೆದ್ರೆ ಟೂ ಎಕ್ಸ್ ಸ್ಕ್ವೇರ್, ಇಲ್ಲಿ ಪ್ಲಸ್ ಮೈನಸ್ ಫೈವ್ ಎಕ್ಸ್, ಇಲ್ಲಿ ಪ್ಲಸ್ ಟೂ ಎಕ್ಸ್ ಇದೆ. ಫೈವ್ ಒಳಗೆ ಟೂ ಕಳೆದ್ರೆ ಏನಾಯ್ತಪ್ಪ ಅಂತಂದ್ರೆ ಇಲ್ಲಿ ತ್ರೀ ಎಕ್ಸ್ ಆಯಿತು. ನೆಕ್ಸ್ಟ್ ಎಲ್ಲಿ ಇದೆ? ಫೈವ್. ಇದು ಟೂ ಇಕ್ವೇಷನ್ ಟೂ ಅಂತ ಅನ್ಕೋರಿ. ನೋಡ್ರಿ ಮಕ್ಕಳೇ, ಈಗ ನಮ್ಗೆ ಎರಡು ಮೊತ್ತ ಬಂತು. ಹಾಗಾಗಿ ನಾವೇನು ಮೊದಲೇ ಇಕ್ವೇಷನದಿಂದ ನಾವು ಎರಡನೇ ಇಕ್ವೇಷನನ್ನು ಕಳೆದ್ರೆ ನಮಗೇನಾಗ್ತದೆ ಅಲ್ಲಿ ಉತ್ತರ ದೊರೀತೈತಿ. ಹಾಗಾಗಿ ನೋಡ್ರಿ ಇಲ್ಲಿ ಒನ್ ಇಕ್ವೇಷನ್ ಮೈನಸ್ ಟೂ, ಒಂದೇದು ಯಾವತ್ತಪ್ಪ ಮೊತ್ತ ಬಂದಿದ್ದು? Minus x plus two x square plus nine minus bracket ಹಾಕೋರಿ two x square minus three x plus five. ಇದನ್ನು ನಾವೇನು ಮಾಡೋಣ? ಬ್ರಕೆಟನ್ನು ಬಿಡಿಸೋಣ. Minus x plus two x square plus nine minus into plus minus two x square minus into minus plus three x minus into plus minus five. ಈಗ ನೋಡ್ರಿ, ಸೇಮ್ ಚರಾಕ್ಷರ ಇಲ್ಲಿ ಟೂ ಎಕ್ಸ್ ಸ್ಕ್ವೇರ್ ಇದೆ, ಪ್ಲಸ್ ಟೂ ಎಕ್ಸ್ ಸ್ಕ್ವೇರ್ ಇದೆ, ಮೈನಸ್ ಟೂ ಎಕ್ಸ್ ಸ್ಕ್ವೇರ್ ಇದೆ, ಏನಾಯಿತು ಇಲ್ಲಿ? ಕ್ಯಾನ್ಸಲ್ ಆಯಿತು. ಮೈನಸ್ ಎಕ್ಸ್ ಪ್ಲಸ್ ತ್ರೀ ಎಕ್ಸ್ ಇದೆ, ಹೌದಾ? ಇದು ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಏನು ಮಾಡೋಕೆ ನಾವು ಕಳಿಬೇಕು. ತ್ರೀ ಎಕ್ಸ್ ಒಳಗೆ ಒನ್ ಎಕ್ಸ್ ಕಳೆದ್ರೆ ಎಷ್ಟಾಯ್ತು ಅಲ್ಲಿ? ಟೂ ಎಕ್ಸ್ ಆಯಿತು. ಪ್ಲಸ್ ನೈನ್ ಒಳಗೆ ಫೈವ್ ಕಳೆದ್ರೆ, ಅಂದರೆ ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ, ಕಳಿಬೇಕಲ್ಲ. ಹಾಗಾಗಿ ಫೈವ್ದೊಳಗೆ ಸಾರಿ ನೈನ್ ಒಳಗೆ ಫೈವ್ ಕಳೆದ್ರೆ ಎಷ್ಟಾಯ್ತಪ್ಪ ಅಲ್ಲಿ? ಫೋರ್ ಆಯಿತು. ಇದು ಇಷ್ಟೇ ಇಟ್ಟರು ನಿಮ್ದು ಏನಾಯ್ತಪ್ಪ ಆನ್ಸರ್ ಆಯಿತು. ಅದು ಇನ್ನೂ ಸಂಕ್ಷಿಪ್ತ ರೂಪದಾಗ ನಾವು ತರಬೇಕಪ್ಪ ಅಂತಂದ್ರೆ ಟೂ ಏನು ಮಾಡ್ಬೇಕು ನಾವು? ಕಾಮನ್ ತೆಗಿಬೇಕು. ಟೂ ಕಾಮನ್ ತೆಗೆದ್ರೆ ಉಳಿತು ಎಲ್ಲ ಎಷ್ಟುದು? ಎಕ್ಸ್ ಉಳಿತು, ಮತ್ತು ಎರಡು ಎರಡಲೇ ನಾಲ್ಕು. ಇದೇನಪ್ಪ ಅಂತಂದ್ರೆ ಆನ್ಸರ್. ಮಕ್ಕಳೇ, 12.2 ಇಲ್ಲಿಗೆ ಮುಕ್ತಾಯವಾಯಿತು. Thank you, ಧನ್ಯವಾದಗಳು.